Hello everyone, welcome back to my channel. This is Ramya Kannada Vlogs. Today I am sharing honest review of the Mamaearth Ubtan Face Wash. Most popular product ಅಂತ ಅಂದರೆ Mamaearth. So ಈ ಒಂದು ಪ್ರಾಡಕ್ಟ್ ನನ್ನ ಫೇಸಲ್ಲಿ ಎಷ್ಟೊಂದು ಬದಲಾವಣೆ ತಂದುಕೊಟ್ಟಿದೆ ಅಂತ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಈ ಒಂದು ಪ್ರಾಡಕ್ಟ್ ನನಗೆ ಎಷ್ಟೊಂದು ಚೇಂಜಸನ್ನು ತಂದುಕೊಟ್ಟಿದೆ ಅಂತ ತಿಳಿಸ್ತೀನಿ ಇವಾಗ. ಸೊ ನಾನು ಯೂಸ್ ಮಾಡುವಂತಹ ಒಂದು ಫೇಸ್ ವಾಶ್ ಯಾವುದು ಅಂತ ಹೇಳಿದರೆ Mamaearth Ubtan Natural Glow Face Wash. So ಇದರಲ್ಲಿ Turmeric and Saffron ತುಂಬ ಇರುತ್ತೆ. ಸೊ ಇದು ನ್ಯಾಚುರಲ್ ಗ್ಲೋ ಕೊಡುತ್ತೆ. ಮತ್ತು ಯಾವಾಗಲೂ ನಮಗೆ ಬಿಸಿಲಲ್ಲಿ ಹೋದಾಗ tan ಆಗಿರುತ್ತೆ. ಸೊ ಆ ಒಂದು ಟ್ಯಾನನ್ನು ಕ್ವಿಕ್ ಆಗಿ ರಿಮೂವ್ ಮಾಡುತ್ತೆ. ಮತ್ತು 1 ವೀಕ್ ಯೂಸ್ ಮಾಡಿದ್ರೆ ಸಾಕು, ಇದರ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಸೊ ನಾನು ಈ ಒಂದು ಪ್ರಾಡಕ್ಟನ್ನು 3 ವೀಕ್ಸಿಂದ ಯೂಸ್ ಮಾಡಿ ಮತ್ತು ನನ್ನ ರಿವ್ಯೂವನ್ನು ನಿಮ್ಮ ಜೊತೆ ತಿಳಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿದಾಗ ನನ್ನ ಸ್ಕಿನ್ ಟ್ಯಾನ್ ಅಂತೂ ಸ್ವಲ್ಪ ಕಡಿಮೆನೂ ಇಲ್ಲ. ಸೊ ಮತ್ತು ಡಾರ್ಕ್ ಸರ್ಕಲ್ ಇರುತ್ತಲ್ಲ, ಸೊ ಅದು ಕೂಡ ತುಂಬಾ ಕಡಿಮೆ ಆಗಿದೆ. ಮತ್ತು ಒಂಥರ ಗುಳ್ಳೆಗಳು ಆಗೋದು. ಸೊ ಸೋಪನ್ನು ಚೇಂಜ್ ಮಾಡ್ಕೊಳ್ತಾ ಇದ್ದೆ ನಾನು ಯಾವಾಗಲೂ, ಯಾಕೆ ಈ ಥರ ಆಗ್ತಾ ಇದೆ, ಮುಂಚೆ ನನಗೆ 2-3 ವರ್ಷದಿಂದ ಈ ಥರ ಆಗ್ತಾ ಇರಲಿಲ್ಲ ಪ್ರಾಬ್ಲಮ್ಮು. ಸೊ ಇವಾಗ ಇವಾಗ ಆ ಥರ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ತು, ಪೋರ್ಸ್ ಆಗೋದು, ಮತ್ತು ನಮಗೆ ಪಿಂಪಲ್ಸ್ ಆದಾಗ ಸ್ವಲ್ಪ ಕಲೆಗಳು ಅಲ್ಲೇ ಉಳ್ಕೊಳ್ಳೋದು, ಸೊ ಆ ಥರ ಆಗ್ತಾ ಇತ್ತು. ಸೊ ಈ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿದ್ಮೇಲೆ ನನಗಂತೂ ತುಂಬ ಆಶ್ಚರ್ಯ ಅಂತ ಅನಿಸ್ಬಿಡ್ತು. ಸೊ ಅದಕ್ಕಾಗಿ ನಿಮ್ಮ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಬೇಕು ಅಂತ ಇಷ್ಟಪಟ್ಟೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇರೋದು. ಸೊ ಇದು ನನ್ನ tan ರಿಮೂವ್ ಮಾಡಿ ಮತ್ತು ಈ ಡಾರ್ಕ್ ಕಲೆಗಳಿರುತ್ತಲ್ಲ, ಸೊ ಅದನ್ನೆಲ್ಲ ರಿಮೂವ್ ಮಾಡಿದೆ. ಮತ್ತು ತುಂಬ ಗ್ಲೋನೆಸ್ ಕೊಟ್ಟಿದೆ ಈ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಇದು ಏನಂದರೆ ಇದರಲ್ಲಿ ನ್ಯಾಚುರಲ್ ಆಗಿ Turmeric ಮತ್ತು Saffron, ಇದು ನಮಗೆ ಸ್ಕ್ರಬ್ ಮಾಡೋದಕ್ಕೂ ಸ್ವಲ್ಪ ಈಸಿ ಆಗಿರುತ್ತೆ. ಮತ್ತು ಇದರ ಕ್ರೀಮ್ ಬಂದ್ಬಿಟ್ಟು ತುಂಬ ಸಾಫ್ಟಾಗಿರುತ್ತೆ. ಸೊ ನಮಗೆ ಫೇಸ್ ವಾಶ್ ಮಾಡಿದಾಗ ಎಷ್ಟು ಬ್ರೈಟ್ ಕಾಣಿಸುತ್ತೆ ಒನ್ ಡೇಗೆ ನಮಗೆ ಗೊತ್ತಾಗ್ಬಿಡುತ್ತೆ, ಇದು ನಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗುತ್ತಾ ಏನು, ಆ ಥರ ನಮಗೆ ರಿಸಲ್ಟ್ ಒಂದೇ ದಿನಕ್ಕೆ ನಮಗೆ ಅಡ್ಜಸ್ಟ್ ಆಗುತ್ತಾ ಇಲ್ವಾ ಅನ್ನೋದು ಗೊತ್ತಾಗ್ಬಿಡುತ್ತೆ. ಸೊ ಅದಕ್ಕಾಗಿ ನನಗೆ ಈ ಒಂದು ಫೇಸ್ ವಾಶ್ ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಒಳ್ಳೆ ವಿಷಯ ಏನಂತಂದರೆ Mamaearth ಪ್ರಾಡಕ್ಟನ್ನು ಯೂಸ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ಈ ಒಂದು ಪ್ರಾಡಕ್ಟ್ ನಮಗೆ ಎಷ್ಟೊಂದು ಫೇಸ್ಗೆ ಪ್ಲೆಸೆಂಟಾಗಿ ಕಾಣಿಸುತ್ತೆ. ನಾನಿವಾಗ ಡೈಲಿ 2 ಟೈಮ್ಸ್ ನಾನು ಫೇಸ್ ವಾಶ್ ಮಾಡ್ತೀನಿ, ಮಾರ್ನಿಂಗ್ ಮತ್ತು ನೈಟ್. ಸೊ ಈ ಒಂದು ಮಾರ್ನಿಂಗ್ ನೈಟ್ ನಾನು ಫೇಸ್ ವಾಶ್ ಮಾಡಿದಾಗ ಎಷ್ಟು ಪ್ಲೆಸೆಂಟಾಗಿ ಕಾಣಿಸುತ್ತೆ, ಎಷ್ಟು ಗ್ಲೋ ಆಗಿ ಕಾಣಿಸುತ್ತೆ. ಸೊ ತುಂಬಾ ಶೈನಿಂಗ್ ಅಂತ ಅನಿಸುತ್ತೆ ನನ್ನ ಸ್ಕಿನ್ನು. ಸೊ ತುಂಬ ಸಾಫ್ಟಾಗಿ ಈ ಒಂದು ಕ್ರೀಮ್ ರೀತಿ ಬರುತ್ತೆ ನಮಗೆ ಫೇಸ್ ವಾಶ್. ಇದು ತುಂಬ ಸಾಫ್ಟ್ ಆಗಿರುತ್ತೆ ಮತ್ತು ಸ್ಕ್ರಬ್ ರೀತಿ ಅದರಲ್ಲಿ ನ್ಯಾಚುರಲ್ ಆಗಿ ಒಂದು Turmeric ಆಗಿರ್ಬೋದು, Saffron ಆಗಿರ್ಬೋದು, ಸೊ ಅದರಲ್ಲೇ ನಮಗೆ ಕಾಣಿಸ್ಕೊಳ್ಳುತ್ತೆ. ಸೊ ಅದು ಸ್ಕ್ರಬ್ ರೀತಿನೂ ಯೂಸ್ ಆಗುತ್ತೆ. ಸೊ ತುಂಬಾ ಹೆಲ್ದಿ ಆ್ಯಂಡ್ ಬ್ಯೂಟಿಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಈ ಥರ ನನಗೆ ಫೇಸಲ್ಲಿ 1 ವೀಕ್ಗೆ ನನಗೆ ರಿಸಲ್ಟ್ ಗೊತ್ತಾಯಿತು. ಬಟ್ ಅದಕ್ಕೋಸ್ಕರನೇ 3 ವೀಕ್ಸ್ ತನಕ ಕಂಟಿನ್ಯೂ ಮಾಡಿದ್ದೀನಿ. ಸೊ ಇದನ್ನು ನಾನು ಎರಡು ಫೇಸ್ ವಾಶನ್ನು ಯೂಸ್ ಮಾಡಿದ್ದೀನಿ. ಮೊದಲು ನಾನು ವಿಟಮಿನ್ ಸಿನ ತೊಗೊಂಡಿದ್ದೆ. So vitamin C face wash ಏನಾಯಿತು ಅಂತಂದರೆ ಸ್ವಲ್ಪ ಅಡ್ಜಸ್ಟ್ ಆಗಲಿಲ್ಲ. ಬಟ್ ಈ ಒಂದು Ubtan ಫೇಸ್ ವಾಶ್ ಇದೆಯಲ್ಲ, ಅದು ನನಗೆ ತುಂಬಾ ಅಡ್ಜಸ್ಟ್ ಆಯಿತು. ಅದಕ್ಕೋಸ್ಕರ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ಈ ಒಂದು ಪ್ರಾಡಕ್ಟ್ ಏನಂದರೆ ಫೇಸ್ ವಾಶ್ ಇದೆಯಲ್ಲ, ಸೊ ಇದು ಕೆಲವೊಬ್ಬರಿಗೆ ಡ್ರೈ ಸ್ಕಿನ್ ಇರುತ್ತೆ, ಮತ್ತು ಆಯಿಲ್ ಸ್ಕಿನ್ ಇರುತ್ತೆ, ಇಲ್ಲಾಂದರೆ ನಾರ್ಮಲ್ ಸ್ಕಿನ್ ಇರುತ್ತೆ. ಸೊ ಇದು ಯಾವುದಕ್ಕೆ ಅಡ್ಜಸ್ಟ್ ಆಗುತ್ತೆ ಅಂತ ಕೇಳಿದ್ರೆ ಜಾಸ್ತಿ ನಮಗೆ ನಾರ್ಮಲ್ ಸ್ಕಿನ್ ಅಥವಾ ಆಯಿಲ್ ಸ್ಕಿನ್ ಇವೆರಡಕ್ಕೂ ಅಡ್ಜಸ್ಟ್ ಆಗ್ಬೋದು. ಡ್ರೈ ಸ್ಕಿನ್ ಇರುತ್ತಲ್ಲ, ಸೊ ಅಂಥವರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಜಾಸ್ತಿ ಏನಿಲ್ಲ, ಮಾಯ್ಶ್ಚರೈಸ್ ಅಪ್ಲೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೂ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಈ ಥರ ನೋಡಿ ಎಷ್ಟು ಒಂದು ನ್ಯಾಚುರಲ್ ಗ್ಲೋ ಕೊಡುತ್ತೆ, ಮತ್ತು ಅದ್ರದ್ದು ಸ್ಮೆಲ್ ಇರ್ಬೋದಲ್ಲ, ಸೊ ಸ್ಮೆಲ್ ಇರುತ್ತಲ್ಲ, ತುಂಬಾ ಚೆನ್ನಾಗಿದೆ, ಫ್ರೆಶ್ ಅಂತ ಅನಿಸುತ್ತೆ. ಸೊ ಇದು ಒಂದು ನೋಡಿ ಎಷ್ಟು ನ್ಯಾಚುರಲ್ ಗ್ಲೋ ಕೊಡುತ್ತೆ ನಮಗೆ, ಸ್ಮೂತ್ ಸ್ಟ್ರಕ್ಚರ್ ಕೊಡುತ್ತೆ. ಸೊ tan removal ಮಾಡೋಕ್ಕೆ ಯೂಸ್ ಆಗುತ್ತೆ, ಮತ್ತು ತುಂಬ ನಮಗೆ ಫ್ರೆಶ್ ಫೀಲ್ ಕೊಡುತ್ತೆ. ಸೊ ಈ ಒಂದು Mamaearth ಪ್ರಾಡಕ್ಟಲ್ಲಿ ನನಗೆ ಬೆಸ್ಟ್ ಅಂತ ಅನಿಸಿರೋದು Ubtan ಫೇಸ್ ವಾಶ್ ಒಂದೇನೆ. ಸೊ ಕೆಲವೊಂದು ಇನ್ನೂ ತುಂಬಾ ಚೆನ್ನಾಗಿದೆ, ಬಟ್ ನಾನು ಯೂಸ್ ಮಾಡೋದು ಈ ಒಂದು ಫೇಸ್ ವಾಶ್ ಅಷ್ಟೇ. ಸೊ ಮತ್ತೆ ಇನ್ನೊಂದು ಏನು ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ ಕ್ರೀಮನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದು ಮೊದಲು ನಾನು ಫೇಸ್ ವಾಶನ್ನು ವಿಟಮಿನ್ ಸಿ ಯೂಸ್ ಮಾಡ್ತಾ ಇದ್ದೆ. ಸೊ ಅದಕ್ಕೋಸ್ಕರ ಕ್ರೀಮ್ ಕೂಡ ನಾನು ವಿಟಮಿನ್ ಸಿದೇ ತೊಗೊಂಡಿದ್ದೆ. ಸೊ ಅದು ಅಪ್ಲೈ ಮಾಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ ಅದನ್ನು ಕೂಡ. ಸೊ ಅದನ್ನು ಕೂಡ ತೋರಿಸ್ತೀನಿ ಇವಾಗ ನಿಮಗೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ವಿಟಮಿನ್ ಸಿ ಡೈಲಿ ಕ್ರೀಮ್, ಇದು ಡೈಲಿ ಗ್ಲೋ. ಸೊ ಈ ಒಂದು ಕ್ರೀಮ್ ಅಷ್ಟೇ ತುಂಬಾ ಸ್ಮೂತಿ ಸ್ಟ್ರಕ್ಚರ್ ಮತ್ತು ಗ್ಲೋ ಅಪ್ ಮಾಡುತ್ತೆ. ಡೈಲಿ ಕ್ರೀಮ್ ಹಚ್ತಾ ಇದ್ರೆ ರಿಸಲ್ಟ್ ಕೂಡ ಗೊತ್ತಾಗುತ್ತೆ. ಸೊ ಇದೇನೆ ಸೇಮ್ ನಾನು ವಿಟಮಿನ್ ಸಿ ಮೊದಲು ಯೂಸ್ ಮಾಡ್ತಿದ್ದಂಥ ಫೇಸ್ ವಾಶ್ ಇದು. ಸೊ ಇದನ್ನು ಸ್ವಲ್ಪ ಅಂದರೆ ನನಗೆ Ubtan ಫೇಸ್ ವಾಶ್ಗಿಂತ ಸ್ವಲ್ಪ ಇದು ಅವರೇಜ್ ಒಂದು 5 out of 3 ಕೊಡ್ಬೋದು ಅಂತ ಅಂದ್ಕೊಳ್ತೀನಿ. ಸೊ Ubtan ಫೇಸ್ ವಾಶ್ ಅಂತಂದರೆ Ubtan ನ್ಯಾಚುರಲ್ ಗ್ಲೋ ಇದೆಯಲ್ಲ, ಇದಕ್ಕೆ 5 out of 4 ಅಂತ ಕೊಡ್ತೀನಿ ನಾನು. ಸೊ ಏಕೆಂದರೆ ಇದು ನನಗೆ ತುಂಬಾ ಅಡ್ಜಸ್ಟಬಲ್ ಆಗಿ ತುಂಬಾ ಇಷ್ಟ ಆಗಿರುವಂತಹ ಪ್ರಾಡಕ್ಟ್ ಅದು. ಮತ್ತು ಇನ್ನೊಂದು ಏನು ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ, ಇನ್ನೊಂದು ನಾನು Mamaearth ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ. ಸೊ ತುಂಬ ನ್ಯಾಚುರಲ್ ಲಿಪ್ಸ್ಟಿಕ್ ಅಂತಲೇ ಹೇಳ್ಬೋದು.
ಇದು ತುಂಬ ಅಂದರೆ ಲಾಂಗ್ ಸ್ಟೇ ಇರುತ್ತೆ. ಸೊ ಈ ಒಂದು ಲಿಪ್ಸ್ಟಿಕ್ ಏನಿದೆ, vitamin E helps prevent pigmentation ಅಂತ ಇದೆ. ಸೊ ಪಿಗ್ಮೆಂಟೇಷನ್ ಆಗೋದಕ್ಕಂತೂ ಅವಕಾಶ ಕೊಡೋದೇ ಇಲ್ಲ. ತುಂಬಾ ಕ್ರೀಮಿ ಮ್ಯಾಟ್ ಅಂತಲೇ ಹೇಳ್ಬೋದು, ಕ್ರೀಮಿ ಆಗಿರುತ್ತೆ. ಸೊ ಲಾಂಗ್ ಟೈಮ್ ನಮಗೆ ಇರುತ್ತೆ. ಲಾಂಗ್ ಟೈಮ್ ಅಂತಂದರೆ ಸ್ವಲ್ಪ ಈಗ ಬೆಳಗ್ಗೆ ನಾವು ಹಚ್ಚಿರ್ತೀವಿ, ಅದು ನೀವು ಎಲ್ಲೋ ಆಫೀಸ್ಗೆ ಹೋಗ್ತೀರಾ ಮತ್ತು ಅಲ್ಲಿ ಇಲ್ಲಿ ಹೋಗ್ತೀರಾ, ಸೊ ತುಂಬ ಲಾಂಗ್ ಸ್ಟೇ ಅಂತಲೇ ಹೇಳ್ಬೋದು. ಸಂಜೆ ತನಕ ಹಾಗೇನೆ ಇರುತ್ತೆ. ಅದಕ್ಕೋಸ್ಕರ ನನಗೆ ಈ ಲಿಪ್ಸ್ಟಿಕ್ಕು ಕೂಡ ತುಂಬಾ ಇಷ್ಟ ಆಯಿತು. ಸೊ ಆನ್ಲೈನಲ್ಲಿ ತುಂಬ ಕಡಿಮೆಗೂ ಸಿಗುತ್ತೆ. ಸೊ ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ರಿಯಲ್ ಆಗಿ ಹೋಗಿ ಶಾಪ್ಗೆ ಹೋಗಿ ತಗೊಳ್ತೀವಿ ಅಂತ ಅಂದರೆ ನಮಗೆ ಅದ್ರ ಡಬಲ್ ರೇಟ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಹಾಗೇನೆ ಹೇಳ್ತಾ ಇದ್ದೀನಿ, ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಕೊಳ್ಳಿ ಅಂತ. ಇಲ್ಲಾಂದರೆ ಶಾಪಲ್ಲಿ ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು, ಬಟ್ ನಿಮಗೆ ತುಂಬ ಕಷ್ಟ ಆಗ್ಬೋದು. ಯಾಕೆಂದರೆ ಡಬಲ್ ರೇಟ್ ಇರುತ್ತೆ ಅದರಲ್ಲಿ. ಆನ್ಲೈನಲ್ಲಿ ಮಾಡಿದ್ರೆ ನಮಗೆ ಡಿಸ್ಕೌಂಟ್ ಕೂಡ ಆಗುತ್ತೆ. ಮತ್ತು ನಾವು ಜಾಸ್ತಿ ಟೈಮ್ ಪರ್ಚೇಸ್ ಮಾಡಿದಾಗ ಅದರಲ್ಲೂ ಡಿಸ್ಕೌಂಟ್ ಮಾಡಿ ತುಂಬಾ ಕಡಿಮೆ ಪ್ರೈಸಲ್ಲಿ ನಮಗೆ ಸಿಗುತ್ತೆ. ಸೊ ಅದಕ್ಕೋಸ್ಕರ ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಕೊಳ್ಳಿ ಈ ಒಂದು ಪ್ರಾಡಕ್ಟನ್ನು. ಸೊ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಈ ಪ್ರಾಡಕ್ಟು. ಸೊ ನಿಮಗೂ ಕೂಡ ಇಷ್ಟ ಆಗಿದ್ದರೆ ಮತ್ತು ಮೊದಲೇ ನೀವು ಯೂಸ್ ಮಾಡ್ತಾಯಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಸೊ ಯಾವ ರೀತಿ ನಿಮ್ಮ ಸ್ಕಿನ್ನಿಗೆ ಹೊಂದ್ಕೊ ಫ್ರೆಂಡ್ಲಿ ಆಗಿದೆ ಮತ್ತು ಏನಾದರೂ ಎಫೆಕ್ಟ್ ಆಗಿದ್ದರೆ ನನ್ನ ಕಮೆಂಟ್ ಬಾಕ್ಸ್ ನಿಮಗೆ ಓಪನ್ ಆಗಿರುತ್ತೆ. ಸೊ ಈ ಒಂದು ಎಕ್ಸ್ಪೀರಿಯನ್ಸ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ಳಿ. ಮತ್ತು ಏನಾದರೂ ನನ್ನ ವಿಡಿಯೋದಲ್ಲಿ ಡೌಟ್ಸ್ ಇದ್ದರೆ ಅದನ್ನು ಕ್ಲಿಯರ್ ಮಾಡ್ತೀನಿ. So thank you for watching. Bye bye.